ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ಇಬ್ಬರ ನಡುವಿನ ಸಂಬಂಧ ಸೀತಾಲಕ್ಷ್ಮಿಯಿಂದ ಹಾಳಾಗಿ ಹೋಯ್ತಾ ಅಥವಾ ಇಲ್ಲಿ ರಾಮಾಚಾರಿ ಸೀತಾಲಕ್ಷ್ಮಿಯನ್ನ ಮದುವೆ ಆಗುವುದಕ್ಕೆ ಒಪ್ಪಿ ದೇವಸ್ಥಾನದಲ್ಲಿ ಅರ್ಚನೆಯನ್ನೇ ಮಾಡಿಬಿಡ್ತಿದ್ದಾರೆ. ಹಾಗಿದ್ದರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಸೀತಾಲಕ್ಷ್ಮಿ ಸೀತಾಲಕ್ಷ್ಮಿಯ ತಂದೆ ಜಯಸಿಂಹ ತನ್ನ ಮಗಳಿಗೋಸ್ಕರ ಯಾವ ಪ್ರಾಣನೂ ಬದುಕಿಸೋಕ್ಕೂ ಸೈ ತೆಗೆಯೋಕ್ಕೂ ಸೈ ತನ್ನ ಮಗಳ ಮೇಲೆ ಜೀವಾನ ಇಟ್ಕೊಂಡಿರೋ ಜಯಸಿಂಹ ತನ್ನ ಮಗಳಿಗೋಸ್ಕರ ಏನು ಬೇಕಿದ್ರು ಮಾಡ್ತಾರೆ. ಹಾಗಾಗಿ ಇಲ್ಲಿ ರಾಮಾಚಾರಿನ ನನ್ನ ಮಗಳು ಇಷ್ಟಪಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದ್ದೆ ರಾಮಾಚಾರಿ ಜೊತೆ ಮದುವೆ ವಿಷಯವನ್ನು ಮಾತನಾಡಿದ್ರು. ಆದರೆ ಅಲ್ಲಿ ರಾಮಾಚಾರಿ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಅವರು ಕೂಡ ಸುಮ್ಮನೆ ಆದ್ರು. ಆದರೆ ಯಾವಾಗ ಮಗಳು ರಾಮಾಚಾರಿ ಸಿಗದೆ ಇದ್ರೆ ಸತ್ತೇ ಹೋಗ್ಬಿಡ್ತೀನಿ ಅಂತ ಹೇಳಿದ್ದು ಆ ಕ್ಷಣನೇ ಇಲ್ಲಿ ಜಯಸಿಂಹ ನಿರ್ಧಾರ ಮಾಡ್ಕೊಂಡ್ಬಿಟ್ರು. ಯಾವುದೇ ಕಾರಣಕ್ಕೂ ರಾಮಾಚಾರಿಗೆ ಮತ್ತು ಮದುವೆ ಆಗಿದೆ ಅನ್ನೋ ವಿಷಯವನ್ನ ನನ್ನ ಮಗಳ ಹತ್ರ ಹೇಳ್ಬಾರ್ದು, ನನ್ನ ಮಗಳಿಗೆ ಒಪ್ಕೊಂಡಿದ್ದಾನೆ ಅನ್ನೋ ವಿಷಯವನ್ನೇ ಹೇಳಬೇಕು, ಹೇಗಾದ್ರೂ ಮಾಡಿ ರಾಮಾಚಾರ್ಯನ ಈ ಮದುವೆಗೆ ಒಪ್ಪಿಸ್ಬೇಕು ಅಂತ ಹೇಳಿ ಜಯಸಿಂಹ ನಿರ್ಧಾರವನ್ನ ಮಾಡಿಕೊಂಡ್ರು. ಅದೇ ಕಾರಣಕ್ಕೋಸ್ಕರ ಸೀತಾಲಕ್ಷ್ಮಿಯನ್ನ ಹತ್ರ ಬಂದಿದ್ದೆ, ನಿನ್ನ ನಾ ಪ್ರೀತಿ ಮಾಡೋದಕ್ಕೆ ಮದುವೆ ಆಗೋದಕ್ಕೆ ರಾಮಾಚಾರಿ ಒಪ್ಕೊಂಡಿದ್ದಾನೆ, ಇಂಥ ಅದೃಷ್ಟ ಯಾರಿಗೆ ಬರುತ್ತೆ ಅಂತ ಕೂಡ ಕೇಳ್ದ ಅಂತ ಹೇಳ್ಬಿಟ್ರು. ಸೀತಾಲಕ್ಷ್ಮಿ ಮಾತನ್ನ ನಂಬ್ಕೊಂಡು ಕೂಡ ಬಿಟ್ಲು. ಆದ್ರೆ ಸೀತಾಲಕ್ಷ್ಮಿ ನಡ್ಕೋತಿರೋ ರೀತಿ ಸರಿ ಇಲ್ಲ ಅಂತ ಅಮ್ಮಂಗೆ ಗೊತ್ತಿದೆ. ಪ್ರೀತಿ ಮಾಡ್ತಕ್ಕಂಥದ್ದು, ಮದುವೆ ಆಗ್ತಕ್ಕಂಥದ್ದು ಗೊಂಬೆ ಆಡಿದಷ್ಟು ಸುಲಭ ಅಲ್ಲ. ಅದು ಬದುಕು, ಜೀವನ, ಇಬ್ಬರ ಮನಸ್ಸಿನ ಮನಸ್ಥಿತಿ ಅನ್ನೋದು ಕೂಡ ತುಂಬ ಚೆನ್ನಾಗಿ ತಿಳಿದಿರೋದ್ರಿಂದ ಇಲ್ಲಿ ಸೀತಾಲಕ್ಷ್ಮಿಗೆ ಬುದ್ಧಿ ಹೇಳಕ್ ಹೋಗ್ತಾರೆ, ಗಂಡಂಗೆ ಬುದ್ಧಿ ಹೇಳಕ್ ಹೋಗ್ತಾರೆ. ಬಟ್ ಯಾರೂ ಕೂಡ ಇಲ್ಲಿ ಅಮ್ಮನ ಮಾತನ್ನ ಕೇಳ್ತಾನೆ ಇಲ್ಲ. ಇಲ್ಲಿ ಅಮ್ಮಂಗೂ ಕೂಡ ಗೊತ್ತಾಗುತ್ತೆ ಜಯಸಿಂಹ ತನ್ನ ಮಗಳಿಗೋಸ್ಕರ ಇಷ್ಟ ಇಲ್ಲದೆ ಇರ್ತಕ್ಕಂಥ ಆ ರಾಮಾಚಾರಿ ಮನಸ್ಸನ್ನೇ ಬದಲಾಯಿಸಿ ತನ್ನ ಮಗಳಿಗೆ ತನ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ ರಾಮಾಚಾರಿನ ಅಂತ. ಈ ವಿಷಯ ಗೊತ್ತಾಗ್ತದಾಗೆ ಈ ರೀತಿ ನೀವು ಮಾಡ್ತಿರೋದು ತಪ್ಪು, ಒಲ್ಲದ ಮನಸ್ಸನ್ನ ತಂದು ಮಗಳಿಗೆ ಗಂಟು ಹಾಕೋದು ಅಂದ್ರೆ ಹೇಗೆ? ಮನಸ್ಸುಗಳು ಒಪ್ಕೋಬೇಕಲ್ವಾ ಮದುವೆಗೆ? ಇಷ್ಟ ಇಲ್ದಿರೋ ಮನಸ್ಸನ್ನ ಒತ್ತಾಯವಾಗಿ ಒಪ್ಪಿಸಿ ನಿಮ್ಮ ಮಗಳಿಗೆ ಮದುವೆ ಮಾಡಿಸ್ತೀರಾ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ರೆ, ನನ್ನ ಮಗಳು ಖುಷಿಗೋಸ್ಕರ ನನ್ಗೆ ಏನು ಬೇಕಿದ್ರು ಮಾಡ್ತೀನಿ, ಆದರೆ ನನ್ನ ಮಗಳು ಖುಷಿಯಾಗಿರ್ಬೇಕು ಅಷ್ಟೇ, ಅದಕ್ಕೆ ಹೊರತಾಗಿ ನನಗೆ ಏನೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ಜಯಸಿಂಹ ಹೇಳ್ತಾರೆ. ಹಾಗಾಗಿ ಇಲ್ಲಿ ಜಯಸಿಂಹ ಅವರನ್ನು ಕರೆದುಕೊಂಡು ರಾಮಾಚಾರಿ ಒಂದು ವಿಷಯವಾಗಿ ಒಳ್ಳೇದಾಗ್ಬೋದು, ಅದ್ರ ಬಗ್ಗೆ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಅವರ ಭಾಮಾಯ್ದ ಹೇಳಲಾಗಿ ಜಯಸಿಂಹ ಅವ್ರ ಜೊತೆ ದೇವಸ್ಥಾನಕ್ಕೆ ಹೊರಡ್ತಿದ್ದಾರೆ. ಇಲ್ಲಿ ರಾಮಾಚಾರಿಗೆ ಎರಡು ದಿನ ವಾರ್ನಿಂಗ್ ಕೊಟ್ಟಿದ್ದಾರೆ, ಎರಡು ದಿನ ಕೊಟ್ಟಿದ್ದಾರೆ. ಎರಡು ದಿನದಲ್ಲಿ ರಾಮಾಚಾರಿ ಇಲ್ಲಿ ಸೀತಾಲಕ್ಷ್ಮಿಯನ್ನ ಮದುವೆ ಆಗೋದಕ್ಕೆ ಒಪ್ಕೋಬೇಕು, ಹೆಂಡತಿನ ಹೇಗೆ ದೂರ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಆದರೆ ಇಲ್ಲಿ ರಾಮಾಚಾರಿ ಮಾತ್ರ ಯಾವುದೇ ಕಾರಣಕ್ಕೂ ತನ್ನ ಚಾರು ಬಿಡೋದ್ರ ಬಗ್ಗೆ ಸುತಾರಾಮ್ ಯೋಚನೆ ಅಂತೂ ಮಾಡೋದೇ ಇಲ್ಲ. ಯಾಕಂದ್ರೆ ಅವರೇ ಅವರ ಬದುಕು, ಅವರೇ ಅವರ ಬದು ಇದು ಜೀವ ಅಂತಾನೆ ಹೇಳ್ಬೋದು. ಚಾರುಗೆ ಆಲ್ರೆಡಿ ಮಾತು ಕೊಟ್ಟಿದ್ರು, ನನ್ನ ಮನಸ್ಸಲ್ಲಿ ಅಂತ ಆಲೋಚನೆ ಬಂದದ್ದನ್ನ ನನ್ನ ಉಸಿರು ನಿಲ್ಲುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ನಾನು ಮೋಸ ಮಾಡುವುದಿಲ್ಲ, ಇನ್ನೊಂದು ಮದುವೆ ಆಗುವುದಿಲ್ಲ, ನನ್ನ ಕನಸು ಮನಸ್ಸನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇರುವುದಿಲ್ಲ ಅಂತ. ಅದೇ ರೀತಿ ರಾಮಾಚಾರಿ ಕೂಡ ಇದ್ದಾರೆ. ಚಾರು ಮತ್ತು ರಾಮಾಚಾರಿ ನಡುವೆ ಒಂದು ವಿಷಯಕ್ಕೆ, ಇದೇ ಸೀತಾಲಕ್ಷ್ಮಿ ವಿಷಯಕ್ಕೆ ಗಲಾಟೆ ಆಗಿತ್ತು.
ಆ ಕಂದು ಮಾತ್ರಕ್ಕೆ ಇಬ್ಬರ ನಡುವೆ ಒಂದು ಮನಸ್ತಾಪ ಕೂಡ ಉಂಟಾಗಿತ್ತು. ಚಾರು ವಿಷಯವಾಗಿ ತುಂಬಾ ಬೇಜಾರು ಮಾಡ್ಕೊಂಡಿದ್ರು ರಾಮಾಚಾರಿ. ಹಾಗಂದ ಮಾತ್ರಕ್ಕೆ ಚಾರು ಬೇಡವೇ ಬೇಡ ಅಂತಲ್ಲ, ಯಾವತ್ತಿದ್ರು ಅವರ ಮನದರಸಿ ಚಾರುನೇ. ಚಾರು ಜಗಳ ಮಾಡಿದ್ಲು ಅನ್ನೋ ಕಾರಣಕ್ಕೆ ಚಾರು ಬೇಡ, ಸೀತಾಲಕ್ಷ್ಮಿನ ಮದುವೆ ಆಗ್ತೀನಿ ಅಂತಕ್ಕಂಥ ಒಂದು ಸಣ್ಣ ಮನಸ್ಥಿತಿಯವರಂತೂ ರಾಮಾಚಾರಿ ಅಲ್ವೇ ಅಲ್ಲ. ಹಾಗೆ ಜಯಸಿಂಹ ಹೇಳಿದ ಮಾತನ್ನ ಸೀರಿಯಸ್ ಆಗಿ ತಗೊಂಡು ಚಾರುನ ಹೇಗೆ ದೂರ ಮಾಡಬೇಕು ಅನ್ನೋದು ಯೋಚನೆ ಅಂತೂ ಮಾಡೋರೇ ಅಲ್ಲ ರಾಮಾಚಾರಿ. ಆದ್ರೆ ಇಲ್ಲಿ ಜಯಸಿಂಹ ಮಾತ್ರ ತನ್ನ ಮಗಳಿಗೆ ಹೇಗಾದ್ರೂ ಮಾಡಿ ರಾಮಾಚಾರಿಯನ್ನ ಗಂಟು ಹಾಕ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈ ಕಡೆ ರಾಮಾಚಾರಿ ಯಾವ ಒಂದು ದೇವಸ್ಥಾನದಲ್ಲಿ ಅರ್ಚಕರಾಗಿದ್ರು ಅವರು ಅದೇ ಒಂದು ದೇವಸ್ಥಾನಕ್ಕೆ ಅವರ ಬಾಮೈದ ಜಯಸಿಂಹ ಅವರನ್ನ ಕರ್ಕೊಂಡು ಬರ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ನೀವೇನು ಅನ್ಕೋತಿರೋ ಎಲ್ಲವೂ ಕೂಡ ಕರೆಕ್ಟಾಗಿ ಹಾಗೆ ನಡೆಯುತ್ತೆ ಮಾವ, ಖಂಡಿತವಾಗ್ಲೂ ಬಾವ ನೀವು ಅನ್ಕೊಂಡಿದ್ದು ನಡೆದೇ ನಡೆಯುತ್ತೆ, ನೀವು ಒಂದು ಮನಸ್ಸನ್ನ ಇಚ್ಛೆಯನ್ನ ಹೇಳ್ಬಿಡಿ ಅಂತ ಹೇಳಿ ಆ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಅದೊಂದು ದೇವಸ್ಥಾನದಲ್ಲಿ ರಾಮಾಚಾರ್ಯನೇ ಅರ್ಚಕರಾಗಿರ್ತಾರೆ ಅಂತಕ್ಕಂಥದ್ದು ಅವರಿಗೆ ಗೊತ್ತಿಲ್ಲ. ಆದ್ರೆ ನೋಡಿ ಬಾವ, ಅಲ್ಲಿ ನೋಡಿ ಯಾರಿದ್ದಾರೆ ಅಂತ, ಅಲ್ಲಿ ನಮ್ಮ ರಾಮಾಚಾರಿ ಪುರೋಹಿತ ಆಗಿರೋದು ಅಂತ ಮೈದಾ ಹೇಳ್ತಿದ್ದಾಗೆ ಒಳ್ಳೆ ಕೆಲಸನೇ ಮಾಡಿದ್ಯಾ ಬಾ ಮೈದಾ, ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಕೆಲಸ ಇವತ್ತೇ ಆಗಿರೋದು ನಿನ್ನಿಂದ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ. ಅವರನ್ನ ನೋಡಿದ್ದೆ ಇಲ್ಲಿ ರಾಮಾಚಾರಿ ಕೂಡ ಶಾಕ್ ಆಗ್ತಿದ್ದಾನೆ, ದಿಟ್ಟಿಸ್ಕೊಂಡು ಅವರನ್ನ ನೋಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಮುರಾರಿ ಯಾರದು ರಾಮಾಚಾರಿ, ನೀನ್ ಗೊತ್ತಿದ್ಯಾ, ಯಾಕೆ ಆ ರೀತಿ ನೋಡ್ತಿದ್ಯಲ್ಲ ಅಂತ ಕೇಳ್ತಾರೆ ಮುರಾರಿ. ಅದು ಜಯಸಿಂಹ ಅಂದಾಗ ಜಯಸಿಂಹನ, ಹೋ ನಿನ್ನನ್ನ ಮದ್ವೆ ಆಗ್ಬೇಕು, ಅದಕ್ಕೆ ನಾ ದೂರ ಮಾಡ್ಬೇಕು ಅಂತ ಹೇಳಿದ್ರಲ್ಲ ಆ ಜಯಸಿಂಹನ ಅಂದಾಗ ಹೌದು ಅಂತ ಹೇಳ್ತಾರೆ. ಈ ಕಡೆ ಜಯಸಿಂಹ ಅವರು ಬಂದಿದ್ದೆ ಒಳ್ಳೇದೇ ಆಯ್ತು, ನೀವೇ ಪುರೋಹಿತರೇ ಆಗಿದ್ದೀರ, ಈ ಒಂದು ದೇವಸ್ಥಾನದಲ್ಲಿ ನಾವ್ ಏನೇ ಅನ್ಕೊಂಡ್ರು ಆಗತ್ತಂತೆ, ಅದಕ್ಕೋಸ್ಕರ ನಾನು ಕೂಡ ಒಂದು ಇಚ್ಛೆನ ಇಟ್ಕೊಂಡು ಬಂದಿದ್ದೀನಿ, ಆ ಇಚ್ಛೆ ನೆರವೇರ್ಲಿ ಅಂತ ನನಗೆ ಅರ್ಚನೆ ಮಾಡಿಕೊಡಿ ಪುರೋಹಿತ್ರೆ ಅಂತ ಹೇಳಿ ಪೂಜೆ ಸಾಮಗ್ರಿಯನ್ನ ಕೊಡ್ತಾರೆ. ತದನಂತರ ರಾಮಾಚಾರಿ ಏನು ಮಾತಾಡ್ತಿಲ್ಲ, ಏನು ನಿಮ್ಮದು ಇಷ್ಟ ಅಂತ ಹೇಳಿ ಅಂದಾಗ ನನ್ನ ಮಗ ನನ್ನ ಮಗಳು ಒಂದು ಹುಡುಗನ ರಾಮಾಚಾರಿ ಅನ್ನೋರ್ನ ಪ್ರೀತಿ ಮಾಡ್ತಿದ್ದಾರೆ, ಅವರಿಬ್ರು ಮದುವೆ ಆಗಿ ಅವರಿಬ್ರು ನೂರು ಕಾಲ ಚೆನ್ನಾಗಿರ್ಬೇಕು ಅನ್ನೋ ಒಂದು ಆಶೀರ್ವಾದ ಸಿಗೋ ರೀತಿ ನೀವು ಪೂಜೆ ಮಾಡಿಕೊಡ್ಬೇಕು, ದೇವರು ಮತ್ತು ನಮ್ಮ ನಡುವೆ ಇರ್ತಕ್ಕಂಥ ಅವರ ನೀವೇ ತಾನೇ ನಮ್ಮನ್ನ ಒಂದು ಇಚ್ಛೆಯನ್ನ ದೇವರಿಗೆ ತಲುಪಿಸೋದು ಅಂತ ಕೂಡ ಹೇಳ್ತಾರೆ. ಇಲ್ಲಿ ರಾಮಾಚಾರಿ ಸಿಡ್ದ ಹೇಳ್ತಾರೆ, ನೀವು ನಡ್ಕೋತಿರೋ ಮಾತಾಡ್ತಿರೋ ರೀತಿ ಸ್ವಲ್ಪ ಕೂಡ ಸರಿ ಇಲ್ಲ, ನಿಜವಾಗ್ಲೂ ಕೂಡ ಈ ರೀತಿ ನಡ್ಕೋ ಕೂಡ್ತು ಅಂದಾಗ ಏನಿದು ಪುರೋಹಿತ್ರೆ, ಯಾರಾದ್ರೂ ಭಕ್ತಾದಿಗಳಿಗೆ ಈ ರೀತಿ ಬಿಹೇವ್ ಮಾಡ್ತಾರಾ? ನೀವು ಇರೋದೇ ನಮ್ಮ ನಮ್ಮ ಒಂದು ಇಚ್ಛೆಯನ್ನ ದೇವರಿಗೆ ತಲುಪಿಸೋದಲ್ವಾ, ಅದೇ ಅಲ್ವಾ ನಿಮ್ಮ ಕಾಯಕ, ಆದ್ರೆ ಅದನ್ನೇ ಬೇಡ, ಅದನ್ನೇ ನೀತಿ ಮುರಿತೀರಾ ಹಾಗೆ ಹೀಗೆ ಅಂತ ಮಾತಾಡ್ದಾಗ ರಾಮಾಚಾರಿಗೆ ಏನೂ ಮಾತಾಡೋಕ್ಕಾಗೋದಿಲ್ಲ. ಇಲ್ಲಿ ಮುರಾರಿ ಬೇಡ ಬೇಡ ಅಂತ ಹೇಳ್ತಾ ಇದ್ರು ಕೂಡ ಈ ಕಡೆ ಪೂಜಾ ಸಾಮಗ್ರಿಯನ್ನ ತಗೊಂಡು ಅವರ ಇಷ್ಟಾರ್ಥ ನೆರವೇರ್ಲಿ ಅಂತಾನೆ ರಾಮಾಚಾರಿ ಅಲ್ಲಿ ನಿಜವಾಗ್ಲೂ ಪೂಜೆ ಮಾಡ್ತಾರೆ, ಅರ್ಚನೆಯನ್ನ ಮಾಡ್ತಾರೆ. ಇದ್ರ ನಡುವೆ ಗಾಡಿಲಿ ಸೀತಾಲಕ್ಷ್ಮಿ ಹೋಗ್ತಿರ್ತಾಳೆ. ಏನದು ನೀನು ಮದ್ವೆಗೆ ಒಪ್ಕೊಂಡಿದ್ಯಾ ರಾಮಾಚಾರಿ? ಅಪ್ಪ ಕೂಡ ಬಂದು ಹೇಳಿದ್ರು, ಆದ್ರೆ ಅಪ್ಪನ ಜೊತೆ ನೀನು ಮಾತಾಡಿದ್ಯಾ, ಆದ್ರೆ ಅಪ್ಪನ ಹತ್ರ ನನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅಂತ ಕೂಡ ಹೇಳಿದ್ಯಾ, ಆದ್ರೆ ನಿನ್ನ ನನ್ನ ಭೇಟಿ ಆಗೇ ಇಲ್ಲ, ನೀನು ನಾನು ಮಾತಾಡೇ ಇಲ್ಲ, ನಿಜವಾಗ್ಲೂ ಯಾವಾಗ ನೀನು ನಾನು ಭೇಟಿ ಮಾಡುದು ಅಂತ ಅನ್ಕೊಂಡು ಬರ್ತಿದ್ದಾಗೆ ಅಲ್ಲಿ ಒಂದು ಅಜ್ಜಿ ದಾರಿನ ಕ್ರಾಸ್ ಮಾಡ್ತಿರ್ತಾರೆ. ಇಲ್ಲಿ ಆ ಹುಡುಗಿ ಅಜ್ಜಿಗೆ ಆಕ್ಸಿಡೆಂಟ್ ಮಾಡ್ಬಿಡ್ತಿರ್ತಾಳೆ. ಅಷ್ಟರಲ್ಲಿ ಚಾರು ಬಂದು ಆ ಅಜ್ಜಿನ ಕಾಪಾಡ್ತಾರೆ. ಅಜ್ಜಿ ನೀವು ಆರಾಮಿದ್ದೀರಾ ಅಲ್ವಾ ಅಂದಾಗ, ಹಾ ಅಮ್ಮ ಆರಾಮಿದ್ದೀರಿ ಅಂದಾಗ, ಸ್ವಲ್ಪ ಇರಿ, ಆ ದುರಹಂಕಾರಿಯರ್ನ ಏನ್ ಮಾಡ್ತಿದ್ದಾರೆ, ಸರಿಯಾಗಿ ಕಣ್ಣು ಬಿಟ್ಕೊಂಡು ಗಾಡಿ ಓಡ್ಸೋಕ್ಕಾಗೋದಿಲ್ವಾ ಅಂತ ಗ್ರಹಚಾರ ಬಿಡಿಸ್ತೀನಿ ಆ ದುರಹಂಕಾರಿನ ಅಂತ ಹೇಳಿ ಇಲ್ಲಿ ಚಾರು ಗಾಡಿನ ಬಡಿತಿದ್ದಾಳೆ. ಇದರಿಂದ ರೆಬಲ್ ಆದಂತಹ ಸೀತಾಲಕ್ಷ್ಮಿ ಚಾರುನ ನೋಡೋದಿಲ್ಲ, ಅಜ್ಜಿ ಹತ್ರ ಬಂದಿದೆ. ಏನ್ ಅನ್ಕೊಂಡಿದ್ಯಾ, ನೆಟ್ಟಗ್ ರೋಡಲ್ಲಿ ಹೋಗಕ್ಕಾಗೋದಿಲ್ವಾ, ಏನ್ ಅನ್ಕೊಂಡ್ಬಿಡಿದ್ಯಾ, ಇದು ನಿಂದೆ ರೋಡು ಅಂತ ಅನ್ಕೊಂಡ್ಬಿಡಿದ್ಯಾ, ಹಾಗೆ ಹೀಗೆ ಅಂತ ತನ್ನ ತಪ್ಪನ್ನ ಅಜ್ಜಿ ಮೇಲೆ ಹಾಕಿ ಕುಗಾಡ್ತಿದ್ದಾರೆ. ಆ ಟೈಮ್ಗೆ ಸರಿಯಾಗಿ ಚಾರು ಬರ್ತಾಳೆ. ಚಾರು ಬಂದಿದ್ದೆ, ಏನ್ ನಿಮ್ಮಪ್ಪನ ಮನೆ ರೋಡು ಅಂತ ಅನ್ಕೊಂಡಿದ್ಯಾ, ಇದು ಪಬ್ಲಿಕ್ ರೋಡ್, ನೀನ್ ಮಾತ್ರ ಓಡಾಡ್ಬೇಕು ಅನ್ನೋದಿಲ್ಲ, ಕಾರ್ ಮಾತ್ರ ಓಡಾಡ್ಬೇಕು ಅನ್ನೋ ರೂಲ್ಸ್ ಅಂತೂ ಇಲ್ವೇ ಇಲ್ಲ. ಎಲ್ರಿಗೂ ಕೂಡ ಇದು ಓಡಾಡೋಕೆ ಇರೋ ದಾರಿ ಅಲ್ವಾ, ಕಾರ್ ಮಾತ್ರ ಓಡಾಡ್ಬೇಕು ಅನ್ನೋ ಕಾನೂನು ಏನಾದ್ರೂ ಇದೆಯಾ? ನೆಟ್ಟಗೆ ನೀನ್ ಕಣ್ಬಿಡ್ಸ್ಕೊಂಡು ಕಣ್ಬಿಟ್ಕೊಂಡು ಓಡಾಡ್ಬೇಕಾಗಿದ್ದಿದ್ದು, ಅದನ್ ಬಿಟ್ಟು ಅಜ್ಜಿ ಮೇಲೆ ರೇಗ್ತಿದ್ಯಲ್ಲ, ನೀನ್ ತಾನೇ ಅಜ್ಜಿಗೆ ಆಕ್ಸಿಡೆಂಟ್ ಮಾಡೋಕೆ ಬಂದಿದ್ದು ಅಂತ ಹೇಳಿ ಚಾರು ರೆಬೆಲ್ ಆಗಿ ಕೇಳ್ತಿದ್ದಾಗೆ ಆ ಹುಡುಗಿ ಸೀತಾಲಕ್ಷ್ಮಿ ಚಾರುನ ನೋಡಿದ್ದೆ ನೀನಾ ಅಂತ ಹೇಳಿ ಅಚ್ಚರಿ ಆಗ್ತಿದ್ದಾಳೆ. ಈ ಕಡೆ ಅವರಿಬ್ರು ಕೂಡ ಕ್ಲಾಸ್ಮೇಟ್ ಆಗಿದ್ದಾರೆ, ಎಲ್ಲದರಲ್ಲೂ ಕೂಡ ಚಾರುನೇ ಫಸ್ಟ್, ಇಲ್ಲಿ ಸೀತಾಲಕ್ಷ್ಮಿ ನೆಕ್ಸ್ಟ್. ಮೊದಲಿಂದಾನೂ ಕೂಡ ಚಾರು ಕಂಡ್ರೆ ಸೀತಾಲಕ್ಷ್ಮಿಗೆ ಆಗೋದಿಲ್ಲ, ಎಲ್ಲದರಲ್ಲೂ ಕೂಡ ನೀನೇ ಫಸ್ಟ್, ಯಾವಾಗಲೂ ನನ್ನ ಸೋಲಿಸ್ತಾನೆ ಇದ್ದೆ. ಹೀಗಿದ್ದೆ ನೀನು ಸ್ಪಾ ಬ್ಯೂಟಿ, ಇಡೀ ಕಾಲೇಜ್ಗೆ ಬ್ಯೂಟಿ ಆಗಿದೆ, ಆಟಿಟ್ಯೂಡ್ ಹೇಗಿತ್ತು ನಿನಗೆ, ಆಟಿಟ್ಯೂಡ್ ಕ್ವೀನ್ ಆಗಿದ್ದೆ. ಆದರೆ ಇವತ್ತೇನು ನಿನ್ನ ಪರಿಸ್ಥಿತಿ ಹೀಗಿದೆ, ಒಂದು ಹೆಜ್ಜೆ ಕೂಡ ನೀನು ನಡ್ಕೊಂಡು ಹೋಗ್ತಿರ್ಲಿಲ್ಲ, ಆದರೆ ಇವತ್ತು ವಾಕಿಂಗ್ ನಟರಾಜ ಸರ್ವೀಸಲ್ಲಿ ಬರ್ತಿದ್ಯಾ, ಏನಿದು ಸೀರೆ, ಅರಶಿನ, ಕುಂಕುಮ, ಏನಿದು ನಿನ್ನ ಬದುಕು? ನಾನೆಲ್ಲ ಫಾರಿನಲ್ಲಿ ಸೆಟ್ಲ್ ಆಗಿರ್ತೀಯ ಅನ್ಕೊಂಡೆ, ಇಲ್ಲೇ ಸೆಟ್ಲ್ ಆಗಿದ್ಯಾ, ಪರವಾಗಿಲ್ಲ ಬಿಡು, ಏನು ಮಾಡಬೇಕು ಅಂತ ಗೊತ್ತಿದೆ, ನಿನ್ ಮುಂದೆ ಒಮ್ಮೆ ಆದರೂ ನಾನು ಗೆದ್ದಿ ತೋರಿಸಿ ತೋರಿಸ್ತೀನಿ ಅಂತ ಸೀತಾಲಕ್ಷ್ಮಿ ಚಾಲೆಂಜ್ ಮಾಡಿ ಅಲ್ಲಿಂದ ಹೋಗ್ತಿದ್ರೆ, ಯೋ ನಾನಾದರೂ ನನ್ನ ಗಂಡನ ಜೊತೆ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ತಿದ್ದೇನೆ, ಆದರೆ ನೀನು ಅಪ್ಪನ ದುಡ್ಡಲ್ಲೇ ಮೆರೀತಿದ್ಯಾ, ಇವತ್ತು ನಿನ್ನ ಕಾಲ್ ಮೇಲೆ ನಿಂತು ನಿನ್ಗೇನು ಮಾಡೋಕೆ ತಾಕತ್ತೇ ಇಲ್ಲ, ಈ ಗಾಡಿ ಕೆಟ್ಟು ಹೋದ್ರೂ ಕೂಡ ರೆಡಿ ಮಾಡಿಸೋ ಯೋಗ್ಯತೆ ಕೂಡ ನಿನಗಿಲ್ಲ, ಅಂಥವಳು ನನಗೆ ಪ್ರಶ್ನೆ ಮಾಡೋಕೆ ಬರ್ತಿದ್ಯಾ ಅಂತ ಹೇಳಿ ಚಾರು ಖಡಕ್ಕಾಗಿ ಡೈಲಾಗ್ ಹೊಡೆದು ಅಲ್ಲಿಂದ ಹೋದ್ರೆ ಸೀತಾಲಕ್ಷ್ಮಿ ಹಟ್ಟಕ್ಕೆ ಬಿದ್ದಿದ್ದಾರೆ. ಆತ ಕಡೆ ಮುರಾರಿ ರಾಮಾಚಾರಿ ಹತ್ರ ಏನು ಮಾತಾಡ್ಬಿಟ್ಟೆ ರಾಮ, ಏನು ಮಾಡ್ಬಿಟ್ಟೆ ರಾಮಾಚಾರಿ, ನೀನು ಅವ್ರ ಪರವಾಗಿ ಅರ್ಚನೆ ಮಾಡ್ಬಿಟ್ಟಿಯಲ್ಲ, ಏನಾದರೂ ಆ ರೀತಿ ಆಗ್ಬಿಟ್ರೆ ಏನು ಮಾಡೋದು ಅಂದಾಗ ದೇವ್ರಿದ್ದಾನೆ, ಎಲ್ವನ ಕೂಡ ನೋಡ್ಕೋತಾನೆ, ಡಾಕ್ಟರ್ ಕೂಡ ಶತ್ರುವಾಗಿದ್ರು ಟ್ರೀಟ್ಮೆಂಟ್ ಕೊಡ್ತಾರಲ್ವಾ, ಹಾಗೆ ನಮ್ಮ ಕರ್ತವ್ಯ ಕೂಡ ಮಾಡಬೇಕಲ್ವಾ ಅಂತ ರಾಮಾಚಾರಿ ಹೇಳ್ತಾರೆ. ದೇವ್ರೆ, ನೀನು ಯಾರ ಒಂದು ಕೋರಿಕೆನ ನೆರವೇರಿಸ್ತೀಯಾ, ರಾಮಾಚಾರಿ ಮನಸ್ಸನ್ನ ಅಥವಾ ರಾಮಾಚಾರಿ ಕೋರಿದ್ದನ್ನ ನೀನೇ ಕಾಪಾಡಬೇಕು ತಂದೆ ಅಂತ ಹೇಳಿ ದೇವ್ರ ಹತ್ರ ಮುರಾರಿ ಕೇಳ್ಕೋತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೀವು.